ನಮಸ್ಕಾರ ನಿನ್ನೆಲ್ರಿಗೂ ಗೊತ್ತಿರೋ ಮಾಡಲಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ಆಗ್ತಿದೆ ಇದು ಈ ಚಿತ್ರಕ್ಕೆ ಸಾಕಷ್ಟು ಜನ ಟ್ರೈನ್ ಮಾಡಿ ಟಿಕೇಟ್ ಮಾಡಿದ್ದಾರೆ ಎಸ್ಪೆಷಲಿ ಟೆಕ್ನಿಷಿಯನ್ಸ್ ಯಾಕಂದ್ರೆ ಒಬ್ಬರು ಟೆಕ್ನಿಷಿಯನ್ಸ್ ಯೂಶಲಿ ಹಂಡ್ರೆಡ್ ಡೇಸ್ ವರ್ಕ್ ಮಾಡ್ತಾರೆ ಬಟ್ ನಮ್ಸ ಏನು ಸ್ಕ್ರೀನ್ಸ್ ದಾಟ್ಕೊಂಡು ಮಾಡ್ತೀವಿ ಅಂತಾರಲ್ಲ ಸೊ ಆ ಥರ ನಮ್ಮ ಮುರಳಿ ಮಾಸ್ಟರು ಸಾಂಗ್ ಒಂದು ಹದಿನಾಲ್ಕು ದಿವಸ ಶೂಟ್ ಮಾಡ್ತೀವಿ ಇಂಟ್ರಾಕ್ಷನ್ ಸಾಂಗು ಆ್ಯಂಡ್ ನಮ್ಮ ಸರ್ ಹಿಂಗೆ ಹಿಂಗೆ ಎಂಟ್ರಿ ಹಿಂಗೆ ಇರುತ್ತೆ ಹಿಂಗೆ ಶೂಟ್ ಮಾಡ್ಬೋದು ಕ್ಯಾಮ್ರೆ ಪ್ಲೇಸ್ ಮಾಡೋದಕ್ಕೆ ಇಲ್ಲಿ ಜಾಗ ಎಲ್ಲ ಇದೆ ಇದು ಓಕೆನಾ ಇದು ಫ್ರೇಮ್ ಫಿಲ್ ಮಾಡೋದಕ್ಕೆ ಇದು ಓಕೆನಾ ಅಂತ ತುಂಬಾ ಡೀಟೇಲಾಗಿ ವರ್ಕ್ ಮಾಡಿರೋದಕ್ಕೆ ಥ್ಯಾಂಕ್ ಯು ಸೋ ಸೋ ಮಚ್ ಆ್ಯಂಡ್ ಗೆಳೆಯ ಚಿಕಣ್ಣ ಚಿಕಣ್ಣ ನಂದು ಒಂದು ಕಾಶ್ಮೀರ್ ಎಪಿಸೋಡ್ ಇತ್ತು ಚೆನ್ನಾಗಿ ವರ್ಕ್ ಆಗತ್ತೆ ಅಂತ ನಾನು ಹೇಳೋದಕ್ಕಿಂತ ಒಂದು ದೊಡ್ಡ ಟ್ವೆಸ್ಟ್ ಇರುತ್ತೆ ನಂದು ಚಿಕಾಫ್ಸ್ ವೆರಿ ಫ್ರೆಂಡ್ಲಿ ಆ್ಯಂಡ್ ತುಂಬಾ ಖುಷಿ ಆಗುತ್ತೆ ವರ್ಕ್ ಮಾಡೋದಕ್ಕೆ ಹೀರೋಯಿನ್ ಮೇಡಮ್ ಜೀವನಿನೆ ಸಾಂಗ್ ನೀವೆಲ್ಲರೂ ನೋಡಿದ್ರೆ ನಾನು ಯಾವಾಗಲೂ ಹೇಳ್ತಾ ಮಾರ್ಟಿನ್ ಅಂದಿದ ತಕ್ಷಣ ಬರೀ ಆ್ಯಕ್ಷನ್ ಅಲ್ಲ ಒಂದು ಲವ್ ಆ್ಯಂಗ್ ಅಲ್ಲೂ ಇದೆ ಅಂತ ಹೇಳ್ತಾ ಇದೆ ಸೊ ಒಂದು ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ ಮಾರ್ಟಿನ್ ಚಿತ್ರದಲ್ಲಿ ಅದರಲ್ಲಿ ಒಂದು ಸಾಂಗ್ ಬರುತ್ತೆ ಲವ್ ಸಾಂಗ್ ಅದು ಆಲ್ರೆಡಿ ರಿಲೀಸ್ ಆಗಿದೆ ಜೀವನಿನೆ ಅನ್ನೋದು ಆ್ಯಂಡ್ ಮೇಡಮ್ ಬಗ್ಗೆ ಹೇಳಬೇಕು ಅಂದರೆ ಅವ್ರಿಗೆ ಭಾಷೆ ಕರೆಯುವ ಇಂಟ್ರೆಸ್ಟ್ ಇದೆ ಅಂತ ಹೇಗೆ ಹೇಳ್ತೀನಿ ಅಂದರೆ ಪ್ರಾಪ್ ಇರಲಿಲ್ಲ ಎಷ್ಟೇ ಕಷ್ಟ ಆದ್ರೂ ಕಲಿತ್ಕೊಂಡು ಡೈಲಾನ್ಸ್ ಹೇಳಿದವರು ಸೊ ರಿಯಲಿ ಥ್ಯಾಂಕ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಯಾರ ಎಫರ್ಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನಮ್ಮ ಕಣ್ಣು ಅಂದರೆ ಸತ್ಯ ಸರ್ ಸಿನಿಮಾನ ಫಸ್ಟ್ ಬರೀರೋದೇ ಅವರು ಸದ್ಯಗಡೆ ಸರ್ ಎಂಥ ಪವರ್ಫುಲ್ ಟೆಕ್ನಿಷಿಯನ್ ಅಂತ ಎಲ್ಲರಿಗೂ ಹೋಗಿರುತ್ತೆ ಅವ್ರು ಮಾಡಿರೋ ಸಿನಿಮಾಗಳು ಅವ್ರ ಪ್ರೆಸೆಂಟೇಷನು ಎಲ್ಲ ಎಕ್ಸ್ಟ್ರಾನಿಂಗ್ ನನಗೆ ಎಸ್ಪೆಷಲಿ ನನಗೆ ಅವರು ನನ್ನ ಬೆಸ್ಟ್ ಡಿಒ ಪಿ ಅಂತ ಏನಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಅವ್ರ ಲೈಟಿಂಗು ಆ್ಯಂಡ್ ಆಲ್ಸೋ ಅವ್ರ ಇಡೋ ಶಾರ್ಟ್ಸೇ ಸೂಪೌಟ್ ಎಸ್ಪೆಷಲಿ ಒಂಚೂರು ಫೋಕಸ್ ಔಡ್ ಆಗೋಲ್ಲ ಫೋಕಸ್ ಫುಲ್ಲ ಬೇರೆ ಇದ್ರೂ ಬಟ್ ಒಂಚೂರು ಫೋಕಸ್ ಔಡ್ ಆಗೋಲ್ಲ ಮತ್ತೆ ಕತೆಗೆ ಇರಬೇಕು ಅಷ್ಟು ಮಾತ್ರ ಶೂಟ್ ಮಾಡ್ತಾರೆ ಆ್ಯಂಡ್ ಬರೀ ಡಿಒ ಪಿ ಅಂದರೆ ಹಿಲ್ ಡಿಸ್ಕಸ್ ಈ ಕತೆಗೆ ಇದು ಓಕೆನಾಂಗ ಇದೆ ಸೊ ಸತ್ಯ ಹೆಗಡೆ ಸರ್ ಇಸ್ ಆಲ್ಸೋ ಒನ್ ಪಿಲ್ಲರ್ ಫಾರ್ ದಿಸ್ ಇಮ್ರಾನ್ ಮಾಸ್ಟರ್ ಇಮ್ರಾನ್ ಮಾಸ್ಟರ್ಗೆ ನಾನು ಯಾವಾಗಲೂ ಹೇಳ್ತಾ ಮಾಸ್ಟರ್ ನೀವು ಏನಾದರೂ ಸಾಂಗ್ ಡಾನ್ಸ್ ಫಸ್ಟೇ ಫಸ್ಟ್ ಪ್ರಾಕ್ಟೀಸ್ ಕೊಡಬೇಕು ಅಂತ ನಾನು ನಂಬಿ ಬಾ ನಂಬಾ ಅಂತ ಹೇಳಿದ್ರು ಸಾಂಗ್ ಎರಡು ಸಾಂಗ್ ಒಟ್ಟಿಗೆ ಕೊರಿಯ್ರಾಫ್

ಡೆಫಿನೆಟ್ಲಿ ಇದು ಇರ್ತಾರೆ ಬಟ್ ಅದಕ್ಕೂ ಮೀರಿ ಏ ಮಾಡಿರಿ ನೀವು ಪ್ಯಾಷನಾಗಿ ಮಾಡಿರಿ ನಾನು ನನ್ನ ದುಡ್ಡನ್ನ ಜನ್ರೇಟ್ ಮಾಡ್ಕೊತೀನಿ ಅನ್ನೋ ಪ್ರೊಡ್ಯೂಸರು ಉಪುದೇವ ಸರ್ ಸಿ ಈ ಥರ ಸಿನಿಮಾ ನಾವು ನೋಡಿದೀವಿ ಅಂತಲ್ಲ ಬಟ್ ಈ ಥರ ಪ್ರೊಡ್ಯೂಸರ್ಸು ಇಂಡಸ್ಟ್ರಿಗೆ ನಿಜವಾಗ್ಲೂ ನೆಸಸರಿ ಇದೆ ಅವ್ರ ಅವ್ರ ಬ್ಯಾನರಿಂದ ಇನ್ನೂ ಸಾಕಷ್ಟು ಸಿನಿಮಾ ಬರಲಿ ಆ್ಯಂಡ್ ಎಲ್ಲರೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ ಆ್ಯಂಡ ನಾಲ್ಕನೇ ತಾರೀಕು ಹೈಡ್ರಾಬಾದಲ್ಲಿ ಅಟ್ರಾಕ್ಷನ್ ಸಾಂಗ್ ರಿಲೀಸ್ ಆಗ್ತಿದೆ ಅದಾದಮೇಲೆ ಐದನೇ ತಾರೀಕು ನನ್ನ ಪ್ರತಿ ಸಿನಿಮಾನೂ ಉತ್ತರ ಕರ್ನಾಟಕದಲ್ಲಿ ತುಂಬಾ ಚೆನ್ನಾಗಾಗುತ್ತೆ ಸೊ ನಾನು ಯಾವಾಗಲೂ ಇಡ್ತಾ ಇರ್ತೀನಿ ಎಲ್ಲ ಪ್ರೆಸೆಂಟಲ್ಲೂ ಸೆವೆಂಟಿ ಫೈವ್ ಡೇಸ್ ಆದಮೇಲೆ ಒಂದು ಫಿಫ್ಟಿ ಸೆವೆಂಟಿ ಫೈವ್ ಡೇಸಲ್ಲಿ ಆದಮೇಲೆ ಇಲ್ಲಿ ಇಲ್ಲೆಲ್ಲ ಕಡೆ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಇದ್ದರೆ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟೇಜ್ ಅಂತ ಅಂತ ಹೇಳ್ಕೊಂತ ಇಮಿಡಿಯೇಟ್ ಉತ್ತರ ಕರ್ನಾಟಕ ಫೋನ್ ಮಾಡೋದು ಇಟ್ ಇಸ್ ಲೈಕ್ ಬೂಸ್ಟ್ ಏಲ್ ಹೌಸ್ಫುಲ್ ಇದೆ ಸರ್ ಅಂತಾರೆ ಸೊ ಉತ್ತರ ಕರ್ನಾಟಕ ಮಂದಿ ನಮ್ಗೆ ಯಾವಾಗಲೂ ಆಗ್ಲೂನಿದ್ರೆ ಆದರೆ ನಮ್ಮ ನನ್ನ ಜೊತೆ ನಿಂತಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸೊ ಹುಬ್ಬಳ್ಳಿಗೆ ಉತ್ತರ ಕರ್ನಾಟಕಕ್ಕೆ ನಾವು ಟ್ರಾವೆಲ್ ಮಾಡಬೇಕು ಅಂತ ಒಂದು ಪ್ಲ್ಯಾನು ಬಟ್ ಇವೆಂಟು ಅಷ್ಟೇ ಅಲ್ಲೇ ಮಾಡಬೇಕು ಅಂತ ಬಟ್ ಮಳೆ ಇದೆ ಸೊ ಹುಬ್ಬಳಿ ಸೆಂಟಿಮೆಂಟ್ ಹೋಗೇ ಹೋಗ್ತಿದ್ವಿ ಸೊ ಹುಬ್ಳಿ ಮುಗಿಸ್ಕೊಂಡು ಆರನೇ ತಾರೀಕು ದಾವಣಗೆರೆಯಲ್ಲಿ ರೀ ರಿಲೀಸ್ ಈವೆಂಟ್ ಮಾಡ್ತಾ ಇದ್ವಿ ಶ್ಯಾಮ್ನೂರು ಶಿವಶಂಕರಪ್ಪ ಭಾರತಮ್ಮ ಸಮುದಾಯ ಭವನ ಸೊ ಆರನೇ ತಾರೀಕು ಅದನ್ನು ಮುಗಿಸ್ಕೊಂಡು ಎಂಟನೇ ತಾರೀಕು ಮುಂಬೈಗೆ ಹೋಗಿ ಇನ್ನೊಂದು ಸಾಂಗ್ ಬಿಡುಗಡೆ ಮಾಡ್ತಾಯಿದ್ವಿ ಆರನೇ ತಾರೀಕು ಒಂದು ರೆಕಾರ್ಡ್ ಆಗುವಂಥ ಒಂದು ಸಾಂಗ್ ಬಿಡುಗಡೆ ಮಾಡ್ತಾಯಿದ್ವಿ ಬಿ ಎ ಸರ್ಪ್ರೈಸ್ ಇದು ಪ್ಲ್ಯಾನ್ ಪ್ರಕಾರ ಹಿಂಗೆ ಅಂದ್ಕೊಂಡಿದ್ದೀವಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ಸೋರಿ ಮೂರು ವರ್ಷ ಆಯಿತು ಸಿನಿಮಾ ಥಿಯೇಟ್ರ್ ಬಂದು ಮೂರು ವರ್ಷ ಬರ್ತೇನೆ ಅಕ್ಟೋಬರ್ ಹನ್ನೊಂದನೇ ತಾರೀಕು ಶುಕ್ರವಾರ ಗೌರ್ಮೆಂಟ್ ಹಾಲಿಡೇ ಇದೆ ದಯವಿಟ್ಟು ಕುಟುಂಬ ಸಮೇತ ಹೋಗಿ ಈ ಚಿತ್ರವನ್ನು ನೋಡಿ ಆಶೀರ್ವಾದ ಅಂತ